ನಮಸ್ತೆ. ರಾಮನಗರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರ ವಿರುದ್ಧ ಹಲವು ಸಂಘಟನೆಗಳು ಹಾಗೂ ರೈತರು ಲೋಕಾಯುಕ್ತದಲ್ಲಿ ದೂರನ್ನು ಸಹ ದಾಖಲಿಸಿದ್ದಾರೆ. ಈ ದೂರು ದಾಖಲಾದಂತಹ ಸಂದರ್ಭದಲ್ಲಿ ಒಬ್ಬ ಗೌರವಾನ್ವಿತ ಶಾಸಕ ಹೇಗೆ ನಡೆದುಕೊಳ್ಬೇಕು ಅಂತಕ್ಕಂಥದ್ದಕ್ಕೆ ತದ್ವಿರುದ್ಧಾಗಿ ರಾಮನಗರ ಶಾಸಕರು ನಡ್ಕೊಳ್ತಿದ್ದಾರೆ. ಒಬ್ಬ ಸಾಮಾನ್ಯ ರೈತ ಅಥವಾ ಹೋರಾಟಗಾರ ಶಾಸಕರು ಈ ಲ್ಯಾಂಡ್ ಜಿಹಾದನ್ನು ನಡೆಸಲಿಕ್ಕೆ ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ದಾಖಲೆಗಳನ್ನು ಇಟ್ಟು ಮಾತಾಡಿದ್ರೆ ಶಾಸಕರು ಅದಕ್ಕೆ ಪ್ರತಿಕ್ರಿಯೆ ಯಾವ ರೀತಿ ನೀಡಬೇಕು? ಒಬ್ಬ ಗೌರವಾನ್ವಿತ ಶಾಸಕರಾದಂಥವರು ಮಾತಿನ ಮೇಲೆ ಹಿಡ್ತಾ ಇರಬೇಕು ಯಾವತ್ತು. ನನ್ನ ಹತ್ರ ರೋಲ್ ಕಾಲ್ ಕೇಳಲಿಕ್ಕೆ ಬಂದಿದ್ರು ಅಂತ ಹೇಳ್ತಾರೆ. ಬಂದಿದ್ರೆ ನೀವು ಅದನ್ನ ಯಾಕೆ ಪ್ರಕರಣವನ್ನ ದಾಖಲಿಸ್ಲಿಲ್ಲ? ಅಥವಾ ಯಾರು ಬಂದಿದ್ರು ಅಂತ ಯಾಕೆ ಬಹಿರಂಗಪಡಿಸ್ತಿಲ್ಲ? ಅಂದ್ರೆ ನೀವು ಈ ಲ್ಯಾಂಡ್ ಜಿಹಾದ ಕೈ ಹಾಕಿರ್ತಕ್ಕಂಥದ್ದು ಸತ್ಯ ಅಂತ ಒಪ್ಕೊಳ್ತಿದ್ದೀರಾ? ನೀವೊಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಆರೋಪಗಳು ಸುಳ್ಳಾಗಿದ್ರೆ ಎಲ್ಲಾ ದಾಖಲಾತಿಗಳನ್ನು ಮುಂದಿಟ್ಟು ಇವ್ರು ಮಾಡ್ತಕ್ಕಂತಹ ಆರೋಪಗಳು ಸುಳ್ಳಿದೆ, ಸತ್ಯಾಸತ್ಯತೆ ಹೀಗಿದೆ ನೋಡಿ ಅಂತ ದಾಖಲಾತಿಗಳನ್ನ ಸಾರ್ವಜನಿಕವಾಗಿ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಕೇವಲ ಆದಿ ಬೀದಿಲಿ ಓಡಾಡೋ ಪುಂಡ್ರು ಪೋಖ್ರಿಗಳ ರೀತಿಯಲ್ಲಿ ಅವರು ರೋಕನ್ ಗಿರಾಕಿಗಳು, ಏ ಅವ್ರ ನಮ್ಮ ಮನೆಗೆ ಬಂದಿದ್ರು, ಇದು ಯಾರಪ್ಪ ಕಷ್ಟಪಟ್ಟಿದ್ದಲ್ಲ, ಈ ರೀತಿಯ ಪದಗಳು ತಮಗೆ ಶೋಭೆ ತರುತ್ತಾ? ಮುಂದುವರೆದು ತಮ್ಮ ಮೇಲೆ ಲೈಂಗಿಕ ಆರೋಪಗಳನ್ನ ಮಾಡ್ತಾರೆ, ಅದಕ್ಕೂ ಈವರೆಗೂ ಪ್ರತಿಕ್ರಿಯೆ ನೀಡೋದಿಲ್ಲ. ಅದು ಎಷ್ಟು ದೊಡ್ಡ ಆರೋಪವನ್ನು ಹೋರಾಟಗಾರರು ತಮ್ಮ ಮೇಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಕ್ಷಣ ನೀವು ಶಾಸಕರ ಹುದ್ದೆಯಲ್ಲಿ ಮುಂದುವರಿಯಬಾರದು, ಕೂಡಲೇ ರಾಜೀನಾಮೆ ಕೊಡಬೇಕು, ಆ ಮಟ್ಟದ ಆರೋಪಗಳನ್ನ ಮಾಡ್ತಾರೆ. ಇಷ್ಟಾದ್ರೂ ನೀವು ಪ್ರತಿಕ್ರಿಯೆ ಕೊಡದೆ ನುಡಿಸ್ಕೊಂಡು ಓಡಾಡ್ತೀರಿ ಅಂತ ಹೇಳಿದ್ರೆ, ನಾವು ಸಾರ್ವಜನಿಕವಾಗಿ ಹೋರಾಟಗಾರರು ಮಾಡ್ತಕ್ಕಂತಹ ಎಲ್ಲ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾದಂತೆ ಕಾಣ್ತಾ ಇದೆ. ಹಾಗಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಕಿಂಚಿತ್ತಾದರೂ ಸಾಂವಿಧಾನಿಕ ಹುದ್ದೆಯ ಮೇಲೆ, ಭಾರತದ ಸಂವಿಧಾನದ ಮೇಲೆ ಗೌರವ ಇದ್ದರೆ ಈ ಕೂಡಲೇ ರಾಜೀನಾಮೆಯನ್ನು ನೀಡಿ ಆ ಶಾಸಕ ಹುದ್ದೆಗೆ ಘನತೆಯನ್ನು ತಂದುಕೊಡ್ಬೇಕು ಅಂತೇಳಿ ಶ್ರೀರಾಮ್ ಸೇನೆ ಆಗ್ರಹಿಸುತ್ತೆ. ತಪ್ಪಿದ್ದಲ್ಲಿ ಶ್ರೀರಾಮ ಸೇನಾ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಮಾನ್ಯ ಪ್ರಮೋದ್ ಜಿ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಶೀಘ್ರದಲ್ಲೇ ನಿಮ್ಮ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಕ್ಕಂತಹ ಕೆಲಸವನ್ನ, ಕಚೇರಿಗೆ ಬೀಗ ಜಡಿತಕ್ಕಂತಹ ಕೆಲಸವನ್ನ ಶ್ರೀರಾಮ್ ಸೇನೆ ಮಾಡುತ್ತೆ ಅಂತೇಳಿ ಈ ಮೂಲಕ ಶ್ರೀರಾಮ್ ಸೇನೆ ಮಾನ್ಯ ಶಾಸಕರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ತಾವು ಈ ಕೂಡಲೇ ತತ್ಕ್ಷಣವೇ ತಮ್ಮ ಮೇಲೆ ಬಂದಿರತಕ್ಕಂತಹ ಆರೋಪ ಕಾನೂನಾತ್ಮಕವಾಗಿ ಸುಳ್ಳು ಅಂತ ಹೇಳೋವರೆಗೂ ತಾವು ತಮ್ಮ ಹುದ್ದೆಯಿಂದ ಕೆಳಗಿಳಿಬೇಕು, ರಾಜೀನಾಮೆ ನೀಡಬೇ ನೀಡಲೇಬೇಕು ಅಂತೇಳಿ ಶ್ರೀರಾಮ್ ಸೇನೆ ಆಗ್ರಹಿಸುತ್ತೆ. ಜೈ ಶ್ರೀರಾಮ್.